ಫಾರ್ಮ್ಸ್.
ಎಕ್ಸಾಕ್ಟ್ಲಿ, ಸೀರಿಯಲ್ಗೂ ಅವಕ್ಕೂ ವ್ಯತ್ಯಾಸ ಇದ್ದೇ ಇರುತ್ತೆ.
ಹೌದು ಹೌದು ಹೌದು, ಅದು ಟ್ರೈ ಮಾಡ್ತಿದ್ದೆ. ಇದು ಅದೇ ಆಫ್ಟರ್ ಅ ಲಾಂಗ್ ಟೈಮ್ ನನಗೆ ಬೇಕು, ಮಾಡಬೇಕು ಮಾಡಬೇಕು ಬೇಡವಾ ಅಂತಲೇ ನನಗೆ ಸುಮಾರು ವರ್ಷ ಕನ್ಫ್ಯೂಷನ್ ಇತ್ತು. ನಾನು ಇದು ತೊಗೋಬೇಕಾ ಬೇಡವಾ ಅಂತ ಬಂದ್ಬಿಟ್ಟಿದ್ದೀನಿ, ಇವಾಗ ಹೆಂಗೆ ಹಿಂದೆ ಹೋಗೋದು ಅಂತ ಒಂದು ಸತಿ. ಆಮೇಲೆ ಏನು ಮಾಡೋದು, ಹೆಂಗೆ ಕ್ರ್ಯಾಕ್ ಮಾಡೋದು, ಹೆಂಗೆ ಮುಂದೆ ಹೋಗೋದು, ಯಾರು ದಾರಿ ತೋರಿಸೋರಿಲ್ಲ ಅಂದಾಗ ಕೆಲಸತಿ it puts you down.
Exactly, correct.
ಅದೆಲ್ಲಾದ್ರ ಮಧ್ಯದಲ್ಲಿ ಹಿಂಗೆ ಕಲರ್ಸ್ಗೆ ಸುಮಾರು ಸೀರಿಯಲ್ ಈಗ ಸ್ಟಾರ್ಟ್ ಆಯ್ತಲ್ಲ, ಹಾಗೆ ಇದರಲ್ಲೂ ಯಜಮಾನನೂ ಒಂದು Series of project.
Series of projects.
ಯಜಮಾನ ಟೀಮಿಂದ ರಾಮ್ಜಿ ಸರ್ ಆಫೀಸಿಂದ ಕಾಲ್ ಬಂತು, ಹಿಂಗೆ ಆಡಿಷನ್ ಮಾಡ್ತಾ ಇದೀವಿ ಬನ್ನಿ ಅಂತ. ಸೊ ಹೋದೆ, ಒಂದು ರೌಂಡ್ ಆಡಿಷನ್ ಕೊಟ್ಟೆ. ಅದಾದಮೇಲೆ ನನಗೆ ಆಲ್ಮೋಸ್ಟ್ 3 ತಿಂಗಳು ಏನೂ ಕಾಲ್ ಬರಲಿಲ್ಲ,
3 ತಿಂಗಳು,
ಸೊ ಗೊತ್ತಿಲ್ಲ, ಎಷ್ಟೊಂದು ಸತಿ ಹಿಂಗೆ ಕಾಲ್ ಬರಲ್ಲ. ಸೊ ಆದರೆ ಅವರೇ ಕಾಲ್ ಮಾಡ್ತಾರಲ್ವ, ಸೊ ಹೆಂಗೆ ಜಾಸ್ತಿ ಫಾಲೋಅಪ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ಒಂದು 3 ತಿಂಗಳು ಆದಮೇಲೆ ಮತ್ತೆ ಇನ್ನೊಂದು ಸತಿ ಕಾಲ್ ಬಂತು, ಮತ್ತೊಮ್ಮೆ ಬನ್ನಿ ಆಫೀಸ್ಗೆ ಅಂತ. I think it is in November December ಹಾಗೆ.
ಕಳೆದ ವರ್ಷ,
ಹಾಂ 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 ಲಾಸ್ಟ್ ಇಯರ್. ಮತ್ತು ಆವಾಗ ಹಿಂದೆ 2 ಸತಿ ಏನೋ ಆಡಿಷನ್ ಕೊಟ್ಟಿದ್ದೀನಿ, ಏನು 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 ಗೊತ್ತಿಲ್ಲ, ಏನು ಪ್ರೋಸೆಸ್ ಆಗ್ತಿದೆ, ನಾನು ಯಾವ ಪಾತ್ರ ಕೊಡ್ತಾ ಇದ್ದೀನಿ ಏನೂ ಇಲ್ಲ. ಅದಾದಮೇಲೆ I think third time, second time third time, ಇನ್ನೇ ನಾಳೆ ಶೂಟು, ಹಿಂದಿನ ದಿನ ಕರೆದ್ರು ಆಫೀಸ್ಗೆ, ಮತ್ತೆ ಅವತ್ತು ಆಡಿಷನ್ ಮಾಡಿಸ್ತಿದ್ದಾರೆ. ಮತ್ತೆ ಅವತ್ತು ನನಗೆ ಇನ್ನೊಂದು ಸ್ಕ್ರಿಪ್ಟ್ ಪೇಪರ್ ಕೊಟ್ಬಿಟ್ಟು ಲುಕ್ ಟೆಸ್ಟ್ ತೊಗೊಂಡ್ರು. ಆವಾಗ ನನಗೆ ಹಿಂಗೆ ಒಂದು ಟ್ವಿಸ್ಟ್ ಕೊಟ್ಟರು, ನೀವು ಚೇರ್ ಮೇಲೆ ಕೂತ್ಕೊಂಡು ಒಂದು ಹ್ಯಾಂಡಿಕ್ಯಾಪ್ ರೋಲ್ ಹೆಂಗೆ ಮಾಡ್ಬೋದು ಪ್ಲೇ ಮಾಡಿ ತೋರಿಸಿ ಅಂತ. ನನಗೆ ಐಡಿಯಾ ಇಲ್ಲ,
ತೀರಾ ಹೊಸ್ತು.
ತೀರಾ ಹೊಸದು, ಆ್ಯಂಡ್ ನಾನು ಯಾರನ್ನೂ ನೋಡು ಇಲ್ಲ ಆ ಥರದ ವ್ಯಕ್ತಿಗಳು ಹೆಂಗೆ ಬಿಹೇವ್ ಮಾಡ್ತಾರೆ ಅಂತ. ಆ್ಯಂಡ್ ಇವ್ರು ಏನಕ್ಕೆ ನನಗೆ ಈ ಥರ ಕೇಳ್ತಿದ್ದಾರೆ ಅಂತಲೂ ಗೊತ್ತಿಲ್ಲ. ಸೊ ಲುಕ್ ಟೆಸ್ಟ್ ಅಲ್ವಾ, ಅಷ್ಟೊತ್ತಾಗಲೇ ತುಂಬ ಕೊಟ್ಟಿ ಕೊಟ್ಟಿ ಏನು ಎಕ್ಸ್ಪೀರಿಯನ್ಸ್ ಆಗಿತ್ತು, ಮತ್ತು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳದಲ್ಲೇ ಹೋಗಿದ್ದೆ. ಕೆಲಸದ ತುಂಬ ಸತಿ ಆಗಬೇಕು, ಫುಲ್ ಎಕ್ಸೈಟ್ಮೆಂಟಲ್ಲಿ ಹೋಗಿರ್ತೀವಿ. ಅಷ್ಟೊತ್ತಿಗೆ ನನ್ನ ಮನಸ್ಥಿತಿ ಹೆಂಗಾಗೋಗಿತ್ತಂದರೆ, ಆದ್ರೆ ಆಗಲಿ ನನಗೇನು ಅಷ್ಟಿದಿಲ್ಲ, ಹೋಪ್ಸ್ ಇಲ್ಲ, ಇಲ್ಲ ನನಗೆ ಆಗಲೇಬೇಕು ಅನ್ನೋ ಇದು ಇಲ್ಲ, ಒಂದು ಲೆವೆಲಿಗೆ ಬಿಟ್ಬಿಟ್ಟಿದೆ ಏನಾದರೂ ಆಗಲಿ ಅಂತ.
ಆದರೆ ಆಗಲಿ ಬಿಟ್ರೆ ಬಿಡಲಿ,
ಹೋದೆ, ಈ ಥರ ಪಾತ್ರ ಮಾಡಿ ಅಂದರು, ಮಾಡಿದೆ. ಅದು ಇಮಿಡಿಯೇಟಾಗಿ ಅವ್ರು ಇಮಿಡಿಯೇಟಾಗಿ ಎಡಿಟಿಂಗ್ ಮಾಡಿಸಿದ್ರು. ಅಲ್ಲಿ ನನಗೇನು ಏನಾಗ್ತಿದೆ ಗೊತ್ತಿಲ್ಲ ಅಷ್ಟು, ಯಾಕಂದರೆ ನಾನು ತುಂಬ ದಿನ ಇಷ್ಟು ದಿನ ಕೊಟ್ಟಿದ್ದು ಆಡಿಷನ್ಸ್ ಬೇರೆ, ಅಂದರೆ ಆಡಿಷನ್ ಮಾಡಿ ಹೇಳ್ತೀವಿ ಹೋಗಿ ಅಂತ ಹೇಳ್ತಾರೆ. ನಾನು ಆಲ್ಮೋಸ್ಟ್ ಇದೇ ಸೀರಿಯಲ್ಗೆ 2 ರೌಂಡ್ ಆಡಿಷನ್ ಕೊಟ್ಟಿದ್ದೆ. ಈ ಥರ್ಡ್ ರೌಂಡಲ್ಲಿ ಅಲ್ಲೇ ಇಮಿಡಿಯೇಟ್ ಎಡಿಟಿಂಗ್ ಮಾಡಿಸಿದ್ರು, ಸರ್ರಿಗೆ ತೋರಿಸಿದ್ರು, ರಾಮ್ಜಿ ಸರ್ಗೆ. ಅವ್ರು ಅಲ್ಲಿ ಇಮಿಡಿಯೇಟಾಗಿ ಓಕೆ ಆಗೋಯ್ತು. ಅವತ್ತು ನನಗೆ 8 ಗಂಟೆಲಿ ರಾತ್ರಿ you are selected ಅಂತ ನನಗೆ ಅವಾಗ ಹೇಳ್ತಾರೆ ಆಫೀಸಲ್ಲಿ. ನನಗೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ, ಗಾಬರಿ, ಟೆನ್ಷನ್. ಆ್ಯಂಡ್ ಅದ್ರ ಎಲ್ಲಾದ್ರ ಮಧ್ಯದಲ್ಲಿ ಇದೇ ಶಾಕಿಂಗ್ ನ್ಯೂಸ್ ಅಂದರೆ ನನಗೆ ಈ ಥರದ ಪಾತ್ರ ಎಸ್ ನೋ ಹೇಳಬೇಕು ಅಂತಲೂ ಗೊತ್ತಿಲ್ಲ ನನಗೆ. ಬಂದಿರೋದು ಖುಷಿನ, ಈ ಥರದ ಪಾತ್ರಕ್ಕೆ ಬೇಜಾರು ಮಾಡ್ಕೋಬೇಕಾ, ಎಸ್ ಅನ್ಬೇಕಾ, ನೋ ಅನ್ಬೇಕಾ, ಇಲ್ಲ ಪಾಲಿಗೆ ಬಂದಿದ್ದ ಪಂಚಾಮೃತ ಅಂದ್ಕೊಂಡು, ಯಾಕಂದರೆ it was not any character role, it was all this is also a lead, second heroine ಅಂತ ಹೇಳ್ತಿದ್ದಾರೆ, ಬಟ್ ಪಾತ್ರ ಹಿಂಗೆ.
ಈ ಥರದ ಪಾತ್ರಕ್ಕೆ ಬೇಜಾರ.